ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ತುಮಕೂರು ಪತ್ರಿಕಾ ಭವನದಲ್ಲಿ ಮಹತ್ವದ ಸಭೆ ನಡೆಸಿ ಸುದ್ದಿಗೋಷ್ಠಿಯಲ್ಲಿ ಕೋರ್ಟ್ ತೀರ್ಪಿನಂತೆ ಒಳ ಮೀಸಲಾತಿ ಅನುಷ್ಠಾನಕ್ಕೆ ಆಗ್ರಹಿಸಿ ರಾಜ್ಯಾದ್ಯಂತ ಹೋರಾಟ ನಡೆಸಲು ಸಿದ್ಧತೆ ನಡೆಸಲಾಗಿದೆ ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿರವರ ನೇತೃತ್ವದಲ್ಲಿ ತುಮಕೂರು ಪತ್ರಿಕಾ ಭವನದಲ್ಲಿ ತುಮಕೂರು ಪದಾಧಿಕಾರಿಗಳ ಜೊತೆ ಚರ್ಚಿಸಿ ತೀರ್ಮಾನಿಸಲಾಯಿತು ಪಿ ರಾಮಯ್ಯ ಜಿಲ್ಲಾಧ್ಯಕ್ಷರು ತುಮಕೂರು ಎನ್ ಮೂರ್ತಿರವರು ರಾಷ್ಟ್ರೀಯ ಅಧ್ಯಕ್ಷರು ಆರ್ಪಿಐ ಮತ್ತು ರಾಜ್ಯಾಧ್ಯಕ್ಷರು ಎನ್ಹಟ್ಟಯ್ಯ ಆರ್ಪಿಐ ಜಿಲ್ಲಾಧ್ಯಕ್ಷರು ಬೈಲಹೊನ್ನಯ್ಯ ರಾಜ್ಯ ನಿರ್ದೇಶಕರು ಪರಮೇಶ್ವರ್ ರಾಜ್ಯ ನಿರ್ದೇಶಕರು ಮತ್ತು ಪದಾಧಿಕಾರಿಗಳು ಉಪಸ್ಥಿತರಿದ್ದರು ದಲಿತ ಸಂಘರ್ಷ ಸಮಿತಿ ಪರಮೇಶ್ವರ್ ರಾಜ್ಯ ನಿರ್ದೇಶಕರು ದಲಿತ ಸಂಘರ್ಷ ಸಮಿತಿ ಮತ್ತು ಪದಾಧಿಕಾರಿಗಳು ಉಪಸ್ಥಿತರಿದ್ದರು ಪರಿಶಿಷ್ಟ ಜಾತಿಗಳಲ್ಲಿ ಒಳ ಮೀಸಲಾತಿಯನ್ನು ಕಲ್ಪಿಸಬೇಕು ಅಂತ ಹೇಳಿ ಒತ್ತಾಯ ಮಾಡಿ ಹೋರಾಟಗಳು ನಿರಂತರ ನೀಡಿದ್ದೆ ದೇಶಾದ್ಯಂತ ನಡೆದಂತಹ ಹೋರಾಟಗಳನ್ನು ಗಮನಿಸಿ ರಾಜ್ಯ ಸರ್ಕಾರಗಳು ಮೀಸಲಾತಿ ವರ್ಗೀಕರಣ ಮಾಡೋದಕ್ಕೆ ಕೇಂದ್ರ ಸರ್ಕಾರಕ್ಕೆ ಕರ್ನಾಟಕ ಸೇರಿದಂತೆ ಅನೇಕ ರಾಜ್ಯಗಳು ಕರ್ನಾಟಕ ತೆಲಂಗಾಣ ಆಂಧ್ರ ತಮಿಳುನಾಡು ಹರಿಯಾಣ ಪಂಜಾಬು ಸೇರಿದಂತೆ ಹಲವು ರಾಜ್ಯಗಳು ಮೀಸಲಾತಿ ವರ್ಗೀಕರಣಕ್ಕೆ ಕೇಂದ್ರ ಸರ್ಕಾರಕ್ಕೆ ಸಿಫಾರಸ್ಸುಗಳನ್ನು ಕಳಿಸಿತು ಹಲವು ಆಯೋಗಗಳು ರಚನೆಯಾದವು ವಿವಿಧ ರಾಜ್ಯದ ಉಚ್ಚ ನ್ಯಾಯಾಲಯಗಳು ತೀರ್ಪುಗಳನ್ನು ಕೊಟ್ಟಿದ್ದರು ಸುಪ್ರೀಂ ಕೋರ್ಟ್ನಲ್ಲಿ ಪಂಚಪೀಠ ಎರಡು ತೀರ್ಪುಗಳನ್ನು ಸಂತೋಷ್ ಶೆಟ್ಟೆಯವರ ನೇತೃತ್ವದಲ್ಲಿ ಅರುಣ್ ಮಿಶ್ರಾ ಅವರ ನೇತೃತ್ವದಲ್ಲಿ ತೀರ್ಪನ್ನು ಕೊಟ್ಟರು ಅರುಣ್ ಅವರ ನೇತೃತ್ವದಲ್ಲಿ ಐದು ಜನರ ನ್ಯಾಯಪೀಠ ತೀರ್ಪನ್ನು ಕೊಟ್ಟು ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇದೆ ಸಂವಿಧಾನಬದ್ಧ ಅಧಿಕಾರ ಇದೆ ಅಂತ ಹೇಳಿದು ಸಂತೋಷ್ ಹೆಗ್ಗಡೆಯವರ ನ್ಯಾಯಪೀಠ ಸಂವಿಧಾನ ತಿದ್ದುಪಡಿ ಆಗಬೇಕು ಅಂತ ಹೇಳಿದರು ಈ ಎರಡು ತೀರ್ಪುಗಳನ್ನು ಏಳು ನ್ಯಾಯಾಧೀಶರ ಸಂವಿಧಾನ ಪೀಠ ಎಲ್ಲ ರಾಜ್ಯಗಳ ಆಯೋಗಗಳ ವರದಿಗಳನ್ನು ಗಮನಿಸಿ ವಿವಿಧ ಹೈಕೋರ್ಟ್ಗಳ ತೀರ್ಪುಗಳು ಸುಪ್ರೀಂ ಕೋರ್ಟ್ನ ತೀರ್ಪುಗಳನ್ನು ಸಾಧ್ಯವಾಗಿ ಪರಾಮರ್ಶಿಸಿ ಇದೇ ತಿಂಗಳು ಒಂದನೇ ತಾರೀಕು ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಐತಿಹಾಸಿಕ ತೀರ್ಪನ್ನು ಪ್ರಕಟಿಸಿ ಪರಿಶಿಷ್ಟ ಜಾತಿಗಳಲ್ಲಿ ಒಣ ಮೀಸಲಾತಿಯನ್ನು ಕಲ್ಪಿಸುವಂತಹ ಅಧಿಕಾರ ಸಂವಿಧಾನ ಪದ್ಧ ಅಧಿಕಾರ ರಾಜ್ಯ ಸರ್ಕಾರಗಳಿಗಿದೆ ಅಂತೇಳಿ ತೀರ್ಪನ್ನು ಕೊಟ್ಟಿದೆ ತೀರ್ಪನ್ನು ಕೊಟ್ಟು ಇಲ್ಲಿಗೆ ಸರಿಸುಮಾರು ಇಪ್ಪತ್ತೈದು ಇಪ್ಪತ್ತಾರು ದಿನಗಳಾದ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸರ್ಕಾರ ಏಳು ಜನ ನ್ಯಾಯಾಧೀಶರ ತೀರ್ಪು ಬಂದ ತಕ್ಷಣ ಸ್ವಾಗತ ಮಾಡಿ ಬಿಟ್ಟರೆ ಬೇರೆ ಪ್ರತಿಕ್ರಿಯೆ ಕೊಡಲೇ ಇಲ್ಲ ಜಾಣ ಮೌನವನ್ನು ತಾಳಿದೆ ರಾಜಕೀಯ ಜಂಜಾಟದಲ್ಲಿ ಸಹಸ್ರಾರು ವರ್ಷಗಳಿಂದ ಶೋಷಣೆಯೊಳಗಾದಂಥ ಪರಿಷತ್ ಜಾತಿಗಳು ಇವತ್ತು ಆ ನೋವನ್ನು ಅನುಭವಿಸ್ತಾ ಇದೆ ಪರಿಶಿಷ್ಟ ಜಾತಿಗಳ ಅಥವಾ ಎಸ್ ಸಿ ಎಸ್ ಟಿ ಓ ಬಿ ಸಿಗಳ ಅವರ ಹೆಸರುಗಳನ್ನ ಹೇಳ್ಕೊಂಡು ಅಧಿಕಾರವನ್ನು ಮಾಡ್ತಾ ಇದ್ದಾರೆ ವಿನ ನೈಜವಾದಂಥ ನಿಜವಾದಂಥ ನ್ಯಾಯವನ್ನು ಕೊಡೋದಾಗ್ಲಿ ಕಳಕಳಿಯನ್ನು ತೋರಿಸೋದಾಗ್ಲಿ ಸರ್ಕಾರ ಮಾಡ್ತಾ ಇಲ್ಲ ಇದು ಅತ್ಯಂತ ಖಂಡನೀಯ ಮತ್ತು ವಿಷಾದನೀಯ ನಾವು ಈ ಒಂದು ರಾಜ್ಯ ಸರ್ಕಾರದ ನಿರ್ಲಕ್ಷ್ಯತೆಯನ್ನು ಉದ್ದಡತೆಯನ್ನು ದ್ರಾಷ್ಟ್ಯ ಸ್ಥಿತಿಯನ್ನು ವಿರೋಧ ಮಾಡಿ ಖಂಡಿಸಿ ಮುಂದಿನ ತಿಂಗಳು ಒಂಬತ್ತು ಒಂಬತ್ತು ಸೆಪ್ಟೆಂಬರ್ ಒಂಬತ್ತನೇ ತಾರೀಕು ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಈ ತುಮಕೂರು ಸೇರಿದಂತೆ ಎಲ್ಲಾ ಜಿಲ್ಲೆಗಳಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಬೃಹತ್ ಪ್ರತಿಭಟನಾ ಪ್ರದರ್ಶನಗಳನ್ನ ಮಾಡಿ ರಾಜ್ಯ ಸರ್ಕಾರಕ್ಕೆ ಮನವಿಯನ್ನ ಕಳಿಸ್ತಾ ಇದೆ ರಾಜ್ಯ ಸರ್ಕಾರ ಇದೇ ನಿರ್ಲಕ್ಷ್ಯತೆಯನ್ನು ಮುಂದುವರಿಸಿದ್ರೆ ರಾಜ್ಯದಲ್ಲಿ ಬೃಹತ್ತಾದಂತಹ ಹೋರಾಟವನ್ನ ಮಾಡುತ್ತೇವೆ ಮತ್ತೆ ರಾಜ್ಯ ಈ ಸರ್ಕಾರಕ್ಕೆ ಕಿವಿ ಇಂಡಂತ ಕೆಲಸವನ್ನ ಮಾಡುತ್ತೇವೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇವೆ ತುಮಕೂರಲ್ಲಿ ಪಿ ರಾಮಯ್ಯನವರ ನೇತೃತ್ವದಲ್ಲಿ ಒಂಬತ್ತನೇ ತಾರೀಕು ಸೆಪ್ಟೆಂಬರ್ ಒಂಬತ್ತು ತಾರೀಕು ಬೃಹತ್ ಪ್ರತಿಭಟನಾ ರ್ಯಾಲಿ ಕಂಪ್ಯಾಚಾರ ಬಳಿ ನಡೀತು ಬೆಂಗಳೂರಲ್ಲಿ ಫ್ರೀಡಂ ಪಾರ್ಕ್ನಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮನೆಗೆ ಮುಖ್ಯಮಂತ್ರಿಗಳ ನಿವಾಸಕ್ಕೆ ಬೃಹತ್ ಪ್ರತಿಭಟನಾ ಪ್ರದರ್ಶನವನ್ನು ನಾವು ಮಾಡ್ತಾ ಇದ್ದೀವಿ ಏನು ಪರಿಶಿಷ್ಟ ಜಾತಿಗಳು ಇದಾವೆ ನೂರತ್ತು ಜಾತಿ ಪರಿಶಿಷ್ಟ ಜಾತಿಗಳು ಇದ್ದಾವೆ ಈ ಪರಿಶಿಷ್ಟ ಜಾತಿಗಳಿಗೆ ಸಂವಿಧಾನ ಕೂಡ ಹದಿನೈದರಷ್ಟು ಮೀಸಲಾತಿ ಈಗ ಎರಡು ಪರ್ಸೆಂಟ್ ಮೀಸಲಾತಿಯನ್ನು ಹೆಚ್ಚು ಮಾಡಿದ್ದಾರೆ ಅದರಿಂದ ಜಾರಿ ಬಂದಿದೆ ನಾಗಮೋಹನ್ ದಾಸ್ ವರದಿ ಮೇಲೆ ಏನು ಮೀಸಲಾತಿಯನ್ನು ಪ್ರಾರಂಭ ಮಾಡಿದ ಮೀಸಲಾತಿ ಸಮನಾಗಿ ಹಂಚಿಕೆಯಾಗಿಲ್ಲ ಅನ್ನೋ ಒಂದು ಅಸಮಾಧಾನ ಮತ್ತು ವಿರೋಧ ಮತ್ತೆ ನೋವು ಅವರ ದುಃಖ ಹೋರಾಟವಾಗಿ ಪರಿವರ್ತನೆಯಾಗಿ ರಾಜ್ಯಾದ್ಯಂತ ಹೋರಾಟ ನಡೆದಿದೆ ನಡೀತಾ ಇದೆ ಅನೇಕ ಜನರುಗಳು ಜೀವ ಜೀವನ ಬದುಕನ್ನೇ ಕಳೆದುಕೊಂಡಿದ್ದಾರೆ ರಾಜ್ಯ ಸರ್ಕಾರಗಳು ಏನು ಈ ಕೆಳವರ್ಗದ ಕೆಳ ಸಮಾಜದ ತಳ ಸಮಾಜದ ನೋವು ಸಂಕಷ್ಟ ಅವ್ರ ಜ್ವಲಂತ ಸಮಸ್ಯೆ ಅರ್ಥ ಆಗ್ತಾನೆ ಇವರನ್ನು ಗಮನಿಸಿಲ್ಲ ಇವರು ಓಟನ್ನು ಪಡೆದು ಓಟಿನ ರಾಜಕಾರಣ ಕಷ್ಟೇ ಬೆಳೆಸಿಕೊಂಡು ಓಟ್ ಬ್ಯಾಂಕ್ಗಳನ್ನಾಗಿ ಮಾಡಿಕೊಂಡು ಆಡಳಿತಗಳನ್ನು ಮಾಡ್ಕೊಂಡಿದೆ ಅದರ ಪಾಲು ಸಿದ್ದರಾಮಯ್ಯನವ್ರಿಗೆ ಹೆಚ್ಚು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀವಿ ಅಹಿತ ವರ್ಗದ ಹೆಸರುಗಳನ್ನು ಹೇಳ್ಕೊಂಡು ಬಂದಂತಹ ನೀವು ನೀವು ಅಧಿಕಾರಕ್ಕೆ ಬರ್ಬೇಕಾದ್ರೆ ನಾವೆಲ್ಲನೂ ಕೂಡ ರಾಜ್ಯಾದ್ಯಂತ ಕೆಲಸ ಮಾಡಿದ್ದೀವಿ ಕಾಂಗ್ರೆಸ್ ಸರ್ಕಾರ ಬರಬೇಕಾದ್ರೆ ಕಾಂಗ್ರೆಸ್ನ ಕೆಲಸ ಅಂತ ಉದ್ದೇಶ ಏನಿತ್ತು ಅಂದರೆ ಎಸ್ ಸಿ ಎಸ್ ಟಿ ಒಬಿಗಳ ತಿಳಿದವ್ರಿಗೆ ವಿಚಾರವಂತರಿಗೆ ಕೋಮುವಾದಿ ಬಿ ಜೆ ಪಿ ಬಂದ್ಬಿಡ್ತದೆ ಸಂವಿಧಾನ ಬಂದ್ ಮಾಡ್ತದೆ ಅನ್ನೋ ಒಂದು ಆತಂಕದಿಂದ ನಿಮ್ಮನ್ನು ತಂದ್ವಿ ಆದರೆ ಅದೇ ಇವತ್ತು ಒಡವಾಗಿ ಏಳು ಜನರ ನ್ಯಾಯಾಧೀಶರ ಪೀಠ ತೀರ್ಪು ಕೊಟ್ಟರು ಕೂಡ ನೀವು ತೀರ್ಪನ್ನು ಜಾರಿ ಮಾಡ್ತಾ ಇಲ್ಲ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬೊಮ್ಮಯ್ಯನವರ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಮೀಸಲಾತಿ ವರ್ಗ ಕಡಿಮೆ ಶಿಫಾರಸು ಮಾಡಿದೆ ಸಿದ್ದರಾಮಯ್ಯನವರು ಕೂಡ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೀಸಲಾತಿ ಪಶ್ಚಿಮ ಮೀಸಲಾತಿ ವರ್ಗೀಕರಣ ಮಾಡಬಹುದು ಅಂತೇಳಿ ಸಿಫಾರಸ್ ಕೇಂದ್ರ ಸರ್ ಕಳಿಸ್ಕೊಟ್ಟಿದೆ ಈಗಾಗಲೇ ಮೀಸಲಾತಿ ವರ್ಗೀಕರಣ ಮಾಡೋಕ್ಕೆ ನೀವು ಒಪ್ಪಿದ್ದೀರ ಯಾವುದೇ ಅಡೆತಡೆ ಇಲ್ಲ ಸಂವಿಧಾನ ತಿದ್ದುಪಡಿ ಮಾಡೋ ಅವಕಾಶ ಇಲ್ಲ ನ್ಯಾಯಾಲಯ ತಿರುಪಟ್ಟಾಗಿದೆ ಆದರೆ ನಿಮ್ಮ ಸಮಸ್ಯೆ ಏನು ಅನ್ನೋದನ್ನ ತಿಳಿಸ್ಬೇಕು ಜೊತೆಗೆ ಅತ್ಯಂತ ಗಂಭೀರವಾಗಿ ಮುಖ್ಯವಾಗಿ ಹೇಳಬೇಕು ಅಂದ್ರೆ ಪರಿಶಿಷ್ಟ ಜಾತಿಗಳ ಹಣ ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರದ ಮುನ್ನೂರ ತೊಂಬತ್ತೊಂದು ಸಾವಿರ ಕೋಟಿ ಇಪ್ಪತ್ತೈದು ಸಾವಿರದ ಮುನ್ನೂರ ತೊಂಬತ್ತ ಒಂದು ಎಸ್ ಸಿ ಎಸ್ ಪಿ ಟಿ ಎಸ್ ಪಿ ಹಣ ಪರಿಶಿಷ್ಟ ಜಾತಿಗಳ ಅಭಿವೃದ್ಧಿಗೆ ನೀವು ಇಟ್ಟಂಥ ರಾಜ್ಯ ಸರ್ಕಾರ ಇಟ್ಟಂಥ ಹಣವನ್ನು ಹಣಕ್ಕೆ ತನ್ನವನ್ನಾಗಿ ಅದು ಇಲ್ಲಿಗೆ ಕನ್ನವನ್ನು ಹಾಕಿ ರಾಜ್ಯ ಸರ್ಕಾರ ಸಿದ್ದರಾಮಯ್ಯ ಅವರ ಸರ್ಕಾರ ಅನ್ಯ ಯೋಜನೆಗಳಿಗೆ ಪರಿಶಿಷ್ಟ ಯೋಜ ಜಾತಿಗಳ ಹಣವನ್ನು ಬಳಸಿಕೊಂಡು ಈ ರೀತಿ ಅನ್ಯಾಯವನ್ನು ಮಾಡ್ತಾ ಇದ್ದೀರಲ್ಲ ಯಾವುದು ನ್ಯಾಯ ಹತ್ತು ವರ್ಷಗಳಲ್ಲಿ ಎರಡು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ಪರಿಷ್ಠ ಜಾತಿ ಹಣವನ್ನು ಬಿಜೆಪಿ ಮತ್ತು ಕಾಂಗ್ರೆಸ್ ಸರ್ಕಾರ ಅನ್ಯ ಯೋಜನೆಗಳಿಗೆ ಸಾಮಾನ್ಯ ಯೋಜನೆಗಳಿಗೆ ಬಳಕೆ ಮಾಡಿದೆ ಪರಿಷ್ಠ ಜಾತಿ ಹಣಗಳನ್ನು ಅವರು ವಿನಿಯೋಗ ಮಾಡ್ದಾರೆ ಅವರು ರಚನಾತ್ಮಕ ಕಾರ್ಯಕ್ರಮಗಳ ಬಳಸ್ತಾನೆ ಮೆಟ್ರೋಗಳಿಗೆ ಬಳಸಿದ್ದೀರ ಮೇಲ್ಶೇತ್ರಗಳು ಬಳಸಿದ್ದೀರ ಡ್ಯಾಮ್ ಕಟ್ಟೋದು ಬಳಸಿದ್ದೀರ ಮತ್ತೆ ನಿಮ್ಮ ಬೇಕಾದ ಹಣಗಳನ್ನು ನೀವು ಮಿಸ್ಯೂಸ್ ಮಾಡ್ಕೊಂಡಿದ್ದೀರಾ ಈಗಾಗಲೇ ತೆರೆದ ಕನ್ನಡಿ ಅಂತ ಎಲ್ಲ ನಿಗಮಗಳು ಎಸ್ ಸಿ ಎಸ್ ಸಿ ಓ ಬಿ ಸಿ ನಿಗಮಗಳು ಎಲ್ಲರೂ ಆಗರಣಗಳಾಗಿವೆ ನೀವು ಹಣವನ್ನು ಕೊಡೋದು ಮತ್ತೆ ಅದರಿಂದ ಎಳ್ಕೊಳ್ಳೋದು ತಿತ್ಕೊಳ್ಳೋದು ಈ ಮುಂದು ಮುಂದೆ ಭಾಗದಿಂದ ಕೊಟ್ಟು ಇಂದಿನ ಭಾಗಲಿಂದ ಜಾತಿ ಹಣವನ್ನು ಪಡ್ಕತ್ತಾ ಇದ್ದಾರೆ ಎರಡನೇದು ಅತ್ಯಂತ ವಿನೀತವಾಗಿ ವಿನಮ್ರವಾಗಿ ಸಮಾಜದಲ್ಲಿ ಮನವಿ ಮಾಡ್ಕೊಳೋದು ಅಂದ್ರೆ ಈಗ ಅಲ್ಲಿ ಜಾತಿ ಮಕ್ಕಳ ಸ್ಕಾಲರ್ಶಿಪ್ ಅನ್ನ ಸರಿಯಾಗಿ ಕೊಡ್ತಾ ಇಲ್ಲ ಇಲ್ಲ ಬಂದೇ ಇದ್ದಾರೆ ಬರ್ತಾ ಇಲ್ಲ ನಾನು ಸಿದ್ದರಾಮಯ್ಯ ಅವರು ಮೀಟಿಂಗ್ ಅಲ್ಲಿ ಕೇಳಿದೆ ಅವರು ಅಧಿಕಾರ ಬಂದು ಒಂದು ತಿಂಗಳಲ್ಲಿ ನಾನು ಕೇಳಿದೆ ಸೆಬೆನಲ್ಲಿ ಐದು ಸಾವಿರ ಪರಿಷ್ಠ ಜಾತಿ ಮಕ್ಕಳ ಅರ್ಜಿಗಳು ರಿಜೆಕ್ಟ್ ಆಗಿದ್ದಾವೆ ಗವರ್ನೆನ್ಸ್ ಅಲ್ಲಿ ಅವರು ಕೇಳಿದ್ರು ಅಲ್ಲಿ ತ ಮಣಿವಣ್ಣನ್ನು ಮತ್ತೆ ಕಮಿಷನ್ ಅನ್ನು ಅವರು ರಿಜೆಕ್ಟ್ ಆಗಿದ್ದಾವೆ ಅಂತ ಹೇಳಿದರು ಯಾಕೆ ಕಾರಣ ಕೇಳಲಿಲ್ಲ ಮತ್ತೆ ಅದನ್ನ ಏನಾದರೂ ಪರಾಮರ್ಶೆ ಮಾಡಿ ಕೊಡ್ಬೋದ್ರು ಅವ್ರು ಊಂದ್ರು ಆದ್ರಂಗೆ ಬಿಟ್ಟು ನಾಲ್ಕು ವರ್ಷಗಳಿಂದ ಪರಿಷ್ಠ ಜಾತಿ ಹಣ ಕೊಟ್ಟಿಲ್ಲ ಜೊತೆಗೆ ಪ್ರಭುತ್ವ ಯೋಜನೆ ಪರಿಷ್ಠ ಜಾತಿಗಳ ವಿದೇಶಕ್ಕೆ ಹೋಗುವಂತಹ ಮಕ್ಕಳು ಆ ಸ್ಕೀಮನ್ನೇ ನಿಲ್ಲಿಸಿಕೊಟ್ಟಿದ್ದಾರೆ ಸಿಗಳು ಪ್ರಪಂಚದ ಸಾವಿರ ವಿಶ್ವವಿದ್ಯಾಲಯದಲ್ಲಿ ಮೆರಿಟ್ನಲ್ಲಿ ಕಳಿಸ್ಕೊಡ್ಬೋದು ಆದರೆ ಜಾತಿಗಳಿಗೆ ನೂರು ವಿಶ್ವವಿದ್ಯಾಲಯ ಮಾತ್ರ ಕೊಡಬಹುದು ಅಂತ ಮಾಡಿ ಅದನ್ನು ರದ್ದು ಮಾಡಿದ್ದಾರೆ ಹೇಳಿ ಯಾಕೆ ಅಂತ ಅಷ್ಟೇ ಅಲ್ಲದೆ ಮೆರಿಟ್ ವಿದ್ಯಾರ್ಥಿ ವೇತನವನ್ನು ರದ್ದು ಮಾಡಿದ್ದು ಹೋರಾಟ ಮಾಡ್ತಾ ಇದ್ದೀವಿ ಎಷ್ಟು ಹೇಳೋದು ಕಿವುಡ್ರಿಗೆ ಎಷ್ಟು ಹೇಳೋದು ಕಣ್ಣಿಲ್ದವ್ರಿಗೆ ಎಷ್ಟು ಹೇಳೋದು ಬಾಯಲ್ದವ್ರಿಗೆ ಇವರಿಗೆ ಉದಯದಲ್ಲಿರ್ಬೇಕು ಸಿದ್ದರಾಮಯ್ಯನವರು ಮತ್ತು ಬಿಜೆಪಿ ಕಾಂಗ್ರೆಸ್ ಸರ್ಕಾರದಲ್ಲಿ ಹೃದಯದಲ್ಲಿ ಈ ಒಂದು ಸಮಾಜವನ್ನ ಶೋಷಿತ ಸಮಾಜವನ್ನ ಮುಂದಕ್ಕೆ ತರಬೇಕು ಅಭಿವೃದ್ಧಿ ಮಾಡಬೇಕು ಸಂವಿಧಾನದ ಪರಿಕಲ್ಪನೆಗಳನ್ನು ಆಶಯಗಳನ್ನು ಈಡೇರಿಸಬೇಕು ಅನ್ನೋ ಒಂದು ಮನಸ್ಥಿತಿ ಇಲ್ಲ ಅವರು ಓಟ್ ಪಡೆಯೋವರೆಗೂ ತರ ಇರ್ತಾರೆ ಓಟ್ ಪಡೆದ ಮೇಲೆ ಬದಲಾಗಿತ್ತು ಸಂವಿಧಾನ ತಿದ್ದುಪಡಿ ಹಾಕಬೇಕು ಮುನ್ನೂರ ನಲವತ್ತೊಂದು ಮೂರು ಅಂತೇಳಿ ಇಡೀ ದೇಶ ಅತ್ಯಲ್ಲ ಬಂದ್ರು ಈಗ ಅದನ್ನ ಎಳೆ ಎಳೆಯಾಗಿ ಬಿಡಿಸಿ ಏಳು ಜನರ ನ್ಯಾಯಾಧೀಶರ ಪೀಠ ತೀರ್ಪನ್ನು ಕಟ್ಟಿದೆ ಈಗ ಹಮತ್ ನಿರಂಜನ್ ಅಂತ ಸೋಮುನಿ ದುಡಿದಾರೆ ನಾನು ಎಷ್ಟು ಹೋರಾಟ ಮಾಡಿದರೂ ಕೂಡ ಕೇಸ್ಗಳನ್ನು ಹಾಕೋದು ಗುಳಿ ಕಳಿಸೋದು ಮಾಡೋದು ಸಮಾಜ ಕಲ್ಯಾಣ ಸಮಾಜ ಕಲ್ಯಾಣ ಸಚಿವರು ಅಸಹಾಯಕರಾಗಿದ್ದಾರೆ ಪರಿಶಿಷ್ಟ ಎಗಳು ಎಂಎಲ್ ಎಂಪಿಗಳು ಪಾಪ ಅಸಹ್ಯರು ಅಧಿಕಾರ ಮೇಲ್ವರ್ಗದ ಕೈಯಲ್ಲಿದೆ ಕೋಮುವಾದಿಗಳು ಋದು ಕೋಮುವಾದಿಗಳ ಕೈಯಲ್ಲಿದೆ ಎಳೆಯದಾಗಿ ಬಿಡಿಸಿ ಏಳು ಜನರ ನ್ಯಾಯಾಧೀಶರ ಪೀಠ ತೀರ್ಪನ್ನ ಕೊಟ್ಟಿದೆ ಈಗ ಅಲಕ್ ನಿರಂಜನ್ ಅಂತ ಸುಮ್ಮನೆ ಇದು ನಾವು ಎಷ್ಟು ಹೋರಾಟ ಮಾಡಿದ್ರು ಕೂಡ ಕೇಸ್ಗಳನ್ನು ಹಾಕೋದು ಜೈ ಗುಳಿ ಕಳಿಸೋದು ಮಾಡೋದು ಸಮಾಜ ಕಲ್ಯಾಣ ಸಚಿವರು ಅಸಹಾಯಕರಾಗಿದ್ದಾರೆ ಪರಿಶಿಷ್ಟ ಜಾತಿಯಲ್ಲಿ ಇರ್ತಕ್ಕಂಥ ಎಂ ಎಲ್ ಎಗಳು ಎಂ ಪಿಗಳು ಪಾಪ ಅಸಹಾಯಕರು ಅಧಿಕಾರ ಮೇಲ್ವರ್ಗದ ಕೈಯಲ್ಲಿದೆ ಕೋಮುವಾದಿಗಳು ಒಂದು ಕೋಮುವಾದಿಗಳ ಕೈಯಲ್ಲಿದೆ ಅವರು ಟ್ರಸ್ಟ್ ಅದು ಬಿಜೆಪಿ ಕಾಂಗ್ರೆಸ್ ಅವರು ಟ್ರಸ್ಟ್ ಅದು ಆ ಟ್ರಸ್ಟಲ್ಲಿ ಇವರು ಗುಲಾಮ ರೀತಿಲ್ಲಿ ಕಾರೋರ್ ತೆಗೆಯೋ ರೀತಿಲ್ಲಿ ಅಸಹಾಯಕರಾಗಿದ್ದಾರೆ ಇದು ಬಾಬಾ ಸಾಹೇಬ್ ಅನೇಕ ಸಾರಿ ಹೇಳಿದ್ದಾರೆ ಇವರು ಒಂದು ರೀತಿಯ ಬಾಯಿ ಕಟ್ಟಿದ ನಾಯಿಗಳಾಗಿದ್ದಾರೆ ಬೆಲ್ಟ್ ಹಾಕಿದ ಬಾಯಿ ಕಟ್ಟಿದ್ದಾರೆ ನಾಯಿಗಳಾಗಿದ್ದಾರೆ ಕಿತ್ತು ನೋಡಕ್ಕೂ ಆಗಲ್ಲ ಪರಿಶಿಷ್ಟ ಪರಿಶಿಷ್ಟ ಜಾತಿಯ ಎಂಎಲ್ ಪಿಗಳು ಕೂಡಲೇ ರಾಜೀನಾಮೆಯನ್ನ ಕೊಡಬೇಕು ಸ್ಥಾನಕ್ಕೆ ನೀವೇನಾದ್ರೂ ಕೂಡ ಪರಿಶಿಷ್ಟ ಜಾತಿಯ ಎಂ ಪಿಗಳು ಎಂ ಎಲ್ ಕ್ಷಣ ಅಧಿಕಾರದಲ್ಲಿ ಮುಂದುವರಿಯೋದಕ್ಕೆ ಯಾವುದಕ್ಕೆ ನೈತಿಕಿಲ್ಲ ಹಂಗೇನಾದ್ರೂ ಮುಂದುವರೆದ್ರೆ ಬಾಬಾ ಸಾಹೇಬ್ರ ಅಂಬೇಡ್ಕರ್ ಕೊಟ್ಟಂತಹ ಮೀಸಲಾತಿ ಏನಿದೆ ಸಂವಿಧಾನ ಕೂಡ ಮಾಡಿದ ಮೀಸಲಾತಿ ಏನಿದೆ ಅದು ನೀವು ದುರುಪಯೋಗ ಮಾಡಿಕೊ ಮಾತನ್ನು ಪರಿಷ್ಠ ಜಾತಿ ಎಂ ಪಿ ಎಂ ಎಲ್ ಎಗಳಿಗೆ ನಾನು ಹೇಳ್ತಾ ಇದ್ದರೆ ಮುಖ್ಯವಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರು ಶಿಕ್ಷಣ ಮಟ್ಟದಲ್ಲಿರ್ತಕ್ಕಂಥವ್ರು ನೀವು ಬಾಯಿ ನೀವು ಸುಪ್ರೀಂ ಕೋರ್ಟ್ ಆದೇಶವನ್ನು ವಿರೋಧ ಮಾಡಿದಿರಿ ಅಂದರೆ ನಿಮ್ಮ ಸಂವಿಧಾನದ ಬಗ್ಗೆ ಗೌರವ ಇದೆಯಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಗೌರವ ಇದೆಯಾ ಸ್ಥಳವಂತರು ಅಂತಂದ್ರೆ ನಿಮ್ಗೆ ಏನಾದರೂ ಅದ್ರ ಬಗ್ಗೆ ಅರ್ಥ ಇದೆಯಾ ಇದು ಅತ್ಯಂತ ಅಪಮಾನ ಆಮೇಲೆ ಮಾಯಾವತಿಯವರು ದೇಶದ ಮಾಯಾವತಿಯವರು ಕಾಂಚನವರು ಅತ್ಯಂತ ಗೌರವಾನ್ವಿತ ನಾಯಕರು ಸಮಾಜದಲ್ಲಿ ಅವರು ವಿರೋಧ ಮಾಡಿದ್ದಾರೆ ಆ ವಿರೋಧದಲ್ಲಿ ನಾನು ಬಿಡಿಸೋದು ಬಿಡಿಸಿ ಹೇಳೋದು ಅಂದರೆ ಅಲ್ಲಿ ಉತ್ತರ ಪ್ರದೇಶ ಮಹಾರಾಷ್ಟ್ರ ಮಧ್ಯಪ್ರದೇಶ ಬಿಹಾರನ ಭೌಗೋಳಿಕ ಹಿನ್ನೆಲೆ ಅಲ್ಲಿ ಪರಿಷ್ಠ ಜಾತಿಗಳ ಏನು ಜನಸಾಂದ್ರತೆ ಏನಿದೆ ಅದರ ಮೇಲೆ ಅವ್ರು ಹೇಳಿಕೆಯನ್ನು ಕೊಟ್ಟು ರಾಜಕಾರಣದ ಹೇಳಿಕೆಯನ್ನು ಇಲ್ಲಿ ಆ ಸ್ಥಿತಿ ಇಲ್ಲ ರಾಜ್ಯದಲ್ಲಿ ತಮಿಳುನಾಡು ಆಂಧ್ರ ತೆಲಂಗಾಣ ಕರ್ನಾಟಕದಲ್ಲಿ ಭಾಳ ಕಷ್ಟದಲ್ಲಿದ್ದಾರೆ ಪರಿಷ್ಠ ಜಾತಿಯಲ್ಲಿರ್ತಕ್ಕಂಥವ್ರು ದಕ್ಕಲ ಸಮಾಜದವರು ನೂರೊಂದು ಜಾತಿನ ದಕ್ಕಲ ಡೋರ ಕಕ್ಕಯ್ಯ ಸಮಗಾರ ಇವರಿಗೆ ಒಂದು ವಿಲೇಜ್ ಅಕೌಂಟೆಂಟ್ ಕೂಡ ಇಲ್ಲ ಅಲ್ಲಿ ಉಪಾಧ್ಯಾಯರು ಕೂಡ ಇಲ್ಲ ಸಮಾಜದಲ್ಲಿ ಅಲ್ಲಿ ಪಂಜಾಬದಲ್ಲಿರ್ತಕ್ಕಂಥ ವಾಲ್ಮೀಕಿ ಸಮಾಜ ಐವತ್ತು ಪರ್ಸೆಂಟ್ ಮೀಸಲಾತಿಗೆ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲೇ ಜೈನ್ ಜೈನ್ ಶ್ರೀಂಗ್ರ ಮಂಜೂರು ಮಾಡಿದರು ಅಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೈದು ಪ್ರಪ್ರಥಮವಾಗಿ ತೊಂಬತ್ನಾಲ್ಕರಲ್ಲಿ ಹರಿಯಾಣದಲ್ಲಿ ಮಾಡಿದರು ತಮಿಳುನಾಡಲ್ಲಿ ಮಾಡಿದ್ರು ಇಲ್ಲಿನ ಭೌಗೋಳಿಕ ಹಿನ್ನೆಲೆಯೇ ಬೇರೆ ಅಲ್ಲಿನ ಭೌಗೋಳಿಕ ಹಿನ್ನೆಲೆಯೇ ಬೇರೆ ಇಲ್ಲಿ ಕರ್ನಾಟಕದಲ್ಲಿ ಇರ್ತಕ್ಕಂಥ ಕಟ್ಟಕಡೆಯ ಸಮಾಜಕ್ಕೆ ನ್ಯಾಯ ಕೊಡಬೇಕಾದ್ರೆ ವಿಚಾರವಂತರು ಸರ್ಕಾರ ಎಲ್ಲರೂ ಕೂಡ ಹೃದಯ ವಿಶಾಲ ಆಗಬೇಕು ಆ ಕಟ್ಟಕಡೆಯ ಸಮಾಜ ಮೇಲೆತ್ತೋದಕ್ಕೆ ಅವಕಾಶ ಮಾಡಬೇಕು ಅಂತ ಹೇಳಿ ಕೂಡಲೇ ಮೀಸಲಾತಿ ಪರಿಶ್ರಮ ಮೀಸಲಾತಿ ವರ್ಗೀಕರಣ ಆಗಬೇಕು ಕಟ್ಟಕಡೆಯವರಿಗೆ ಸಾಮಾಜಿಕ ನ್ಯಾಯ ಸಿಗಬೇಕು ಅಂತ ಹೇಳಿ ಮತ್ತೊಂದು ವಿಚಾರ ತಮಗೆ ಬರ್ತಾ ಇದ್ದರೆ ನಾನು ಬಿಡಿಸಕ್ಕೆ ಈ ಪ್ರಶ್ನೆ ಬರೋದ್ ಮೊದಲೇ ನಾನು ವಿಷಯ ಹೇಳ್ಬೋದು ಸಿದ್ದರಾಮಯ್ಯ ಸಣ್ಣ ಅನುಸರಿಸ್ತಾ ಇದ್ದಾರೆ ವರ್ಗ ಭೌರಿ ಸಮಾಜ ಎದುರಾಗ್ಬೇಕಾಗ್ತದೆ ಮುಂದಿನ ಚುನಾವಣೆ ಇಲ್ಲ ಭೌರಿ ಸಮಾಜದವ್ರಿಗೂ ಕೂಡ ಮೂರು ಪರ್ಸೆಂಟ್ ಕೊಟ್ಟಿದ್ದೇ ಈಗ ಮಗಮೋಹನ್ ದಾಸ್ ವರದಿ ಪ್ರಕಾರ ಅವ್ರಿಗೇ ಕೊಟ್ಟು ನಾಲ್ಕು ಪಾಯಿಂಟ್ ಐದು ಪರ್ಸೆಂಟ್ ಆಗಿದೆ ಅವ್ರದ್ದೇನು ಅಸಮಾಧಾನ ಇಲ್ಲ ಇವರಿಗೆ ಅಸಮಾಧಾನ ಇತ್ತು ಇದು ವರ್ಗೀಕರಣದಲ್ಲಿ ಇದೆ ಸರ್ ಈಗ ಸರ್ಕಾರ ನಾನು ಶಿಫಾರಸು ಮಾಡಿದ್ದೇನ ಇದೆ ವರ್ಗೀಕರಣದಲ್ಲಿ ಯಾವ ಸಮುದಾಯಕ್ಕೆ ಎಷ್ಟಿದೆ ಎಸ್ ವರ್ಗೀಕರಣ ಯಾವ ರೀತಿ ಇದೆ ಅಂದರೆ ವರ್ಗೀಕರಣ ಯಾವ ರೀತಿ ಇದೆ ಅಂದರೆ ಸದಾಶಿವ ಆಯೋಗದಲ್ಲಿ ಶೇಕಡ ಮಾನಿಗ ಸಮಾಜಕ್ಕೆ ಆರಷ್ಟು ವಲಯ ಸಮಾಜಕ್ಕೆ ಮೂರರಷ್ಟು ಗೋವಿ ಐದರಷ್ಟು ವಲಯ ಸಮಾಜಕ್ಕೆ ಗೋ ಬೈ ಫೈವ್ ಬೈ ಫೈವ್ ಗೋವಿ ಕೊರಮಾ ಪರ್ಚಾ ಲಮಾಣಿ ಸಮಾಜಕ್ಕೆ ಮೂರು ರಷ್ಟು ಇತರ ಸಮಾಜಕ್ಕೆ ಒಂದರಷ್ಟು ಇತ್ತೀಚೆಗೆ ಉಪ ಸಮಿತಿ ಸಂಪುಟ ಉಪ ಸಮಿತಿ ರೆಕಮೆಂಡ್ ಮಾಡಿದ್ದು ಐದು ಪಾಯಿಂಟ್ ಐದು ಏನು ಮಾದಿಗ ಸಮಾಜಕ್ಕೆ ನಾಲ್ಕು ಪಾಯಿಂಟ್ ಐದು ವಲಯ ಸಮಾಜಕ್ಕೆ ಮತ್ತು ನಾಲ್ಕು ಪರ್ಸೆಂಟು ಪರಮರ್ಜಾ ಸಮಾಜಕ್ಕೆ ಇನ್ನು ಇತರೆ ಒಂದು ಪರ್ಸೆಂಟ್ ಮಾಡ್ಕಳಿಸಿದೆ ಇದರಲ್ಲಿ ಯಾವುದೇ ಸಮಾಜದ ಡಿಸ್ಪ್ಯೂಟ್ ಇಲ್ಲ ವಿರೋಧ ಇಲ್ಲ ಭೂಮಿ ಪರ್ಮಾಕುವಂಥ ಸಮಾಜಕ್ಕೂ ಕೂಡ ಅವ್ರ ಜನಸಂಖ್ಯೆ ಆಧರಿಸಿದಂತೆ ಕೊಡಲಿ ನಮ್ದು ಯಾವುದೇ ವಿರೋಧ ಇಲ್ಲ ಇತರೆ ಸಮಾಜಕ್ಕೂ ಕೊಡಲಿ ಇಲ್ಲಿ ಮೀಸಲಾತಿ ಕೊಟ್ಟಿರುವಂಥದ್ದು ವರಿಶಿಷ್ಟ ಜಾತಿಗಳಿಗೆ ಸಾಮಾಜಿಕ ದೌರ್ಜನ್ಯ ಶೋಷಣೆಗೆ ಆಧರಿಸಿದಂತೆ ಕೊಟ್ಟರು ಮೀಸಲಾತಿ ಸಂವಿಧಾನದ ಹದಿನಾಲ್ಕನೇ ಹದಿನೈದನೇ ನಾಲ್ಕು ಹದಿನಾರನೇ ನಾಲ್ಕು ಪ್ರಕಾರ ಕೆನೆ ಪದರ ಅವಕಾಶ ಬರೋದಿಲ್ಲ ಸಂವಿಧಾನದಲ್ಲಿ ಸಂಸ್ಕಾರ ಪರಿಪೂರ್ಣವಾಗಿ ಹೇಳಿದೆ ಸ್ಪಷ್ಟವಾಗಿ ಹೇಳಿದೆ ಆಮೇಲೆ ಕೆನೆ ಪದರವನ್ನು ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರ ಯಾವುದೇ ರಾಜ್ಯ ಸರ್ಕಾರ ಕೆರ್ಕಕ್ಕೆ ಸಾಧ್ಯ ಇಲ್ಲ ಈಗಾಗಲೇ ಅದನ್ನ ಕೇಂದ್ರ ಸರ್ಕಾರದ ಸಚಿವ ಸ್ಪಷ್ಟಪಡಿಸಿದೆ ಇದು ಯಾಕಂದ್ರೆ ಸ್ಪಷ್ಟಪಡಿಸಿದೆ ಅಂದ್ರೆ ಅದು ಹೆಲ್ಪ್ ಮಾಡಿದೆ ಅಂತ ಅಲ್ಲ ಕೇಂದ್ರ ಸರ್ಕಾರ ಇದು ಕೇಂದ್ರ ಸರ್ಕಾರದ ಅಧಿಕಾರಕ್ಕೆ ಬರ್ತದೆ ಇದು ಸಂಕ್ರಮ್ ಲಿಸ್ಟ್ ಆಫ್ ಸಬ್ಜೆಕ್ಟ್ ಅಂತ ಹೇಳಿದ್ರು ಮೀಸಲಾತಿ ವಿಚಾರ ಹದಿನೈದನೇ ನಾಲ್ಕು ಹದಿನೈದನೇ ಆರು ಸಂಕ್ರಮ್ ಲೀಸ್ಟ್ ಆಫ್ ಸಬ್ಜೆಕ್ಟ್ ಓನ್ಲಿ ಸೆಂಟ್ರಲ್ ಗೌರ್ಮೆಂಟ್ ಡೀಲ್ ದಿಸ್ ಸಬ್ಜೆಕ್ಟ್ ಆದ್ರಿಂದ ಕೇಂದ್ರ ಸರ್ಕಾರ ಅದರ ಅದರ ಅಧಿಕಾರವನ್ನು ಹಾಕಿದಲ್ಲಿ ನಾವು ಕೆನೆ ಪತ್ರವನ್ನು ನಾವು ತರಲ್ಲ ಅದು ಯಾಕೆ ಹೇಳಿದೆ ಅಂದರೆ ಈಗಾಗಲೇ ತೀರ್ಪು ಆಗೋಗಿದೆ ಸಹನೆ ಕೇಸ್ನಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಈಗಾಗಲೇ ಕೆನೆ ಪತ್ರದ ವಿಚಾರ ಪರಿಷ್ಠ ಜಾತಿಯವರು ಬದಲ ಅವರಿಗೆ ಸಾಮಾಜಿಕ ದೌರ್ಜನ್ಯ ಶೋಷಣೆ ಮತ್ತು ಸಾಮಾಜಿಕ ನ್ಯಾಯದ ಆಧಾರದ ಮೇಲೆ ಕೊಟ್ಟರೋದ್ರಿಂದ ನಾವು ಅದರ ಕೆನೆ ಪದರ ಅವಕಾಶ ಇಲ್ಲ ಅಂತ ಈಗಾಗಲೇ ಒಂಬತ್ತು ಜನರ ನ್ಯಾಯಾಧೀಶರ ಪೀಠ ಇಂದಿರಾ ಸಹಾನಿ ಕೇಸ್ನಲ್ಲಿ ಸಾವಿರದ ಒಂಬೈನೂರಲ್ಲಿ ತೀರ್ಪನ್ನು ಕೊಟ್ಟಾಗಿದೆ ಆದ್ದರಿಂದ ಅದನ್ನು ಉಲ್ಲೇಖ ಮಾಡಿ ಕೇಂದ್ರ ಸರ್ಕಾರ ಕೆಲ ಪತ್ರ ತರಲ್ಲ ಅಂತ ಹೇಳಿದೆ ಇದು ಸಿದ್ದರಾಮಯ್ಯ ಅವ್ರ ಸರ್ಕಾರಕ್ಕೆ ಏನಕ್ಕೆ ಬಂದ ಇದ್ರೆ ನಾವು ಯಾವುದೇ ಸಂದರ್ಭದಲ್ಲಿ ನಾವು ಅವ್ರಿಗೆ ಹೇಳಕ್ಕೆ ನಾವು ಕ್ಲಿಯರ್ ಮಾಡೋಕ್ಕೆ ಅವ್ರಿಗೆ ಎಲ್ಲ ವಿಚಾರಗಳನ್ನು ಹೇಳೋದಕ್ಕೆ ನಾವು ಸಿದ್ಧರಿದ್ದೇವೆ ಭದ್ರಿದ್ದೇವೆ ಏನು ಜಾರಿ ಮಾಡ್ತಕ್ಕಂಥ ಏಳು ಜನರ ನ್ಯಾಯಾಧೀಶಿ ನ್ಯಾಯಾಧೀಶ ಏನು ಆದೇಶ ಮಾಡಿದ್ದಾರೆ ಆ ಆದೇಶವನ್ನು ಭಾರತ ದೇಶದ ಎಲ್ಲ ರಾಜ್ಯಗಳನ್ನು ತತ್ಕ್ಷಣ ಕೂಡಲೇ ನಿನ್ನೆ ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕು ಈ ವಿಚಾರವಾಗಿ ಇಲ್ಲಿ ಭಾಳಷ್ಟು ಗೊಂದಲದ ವಿಚಾರ ಇಡೀ ದೇಶದಲ್ಲಿ ನಡೀತಾ ಇದೆ ಒಳ ಮೀಸಲಾತಿ ಹೋರಾಟದ ಬಗ್ಗೆ ಏನು ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೊಡಬೇಕು ಕೊಡಬೇಕವಲ್ಲ ಒಳ ಮೀಸಲಾತಿ ಪರವಾಗಿ ಮತ್ತು ರಾಹುಲ್ ಗಾಂಧಿ ಅವರು ಎಲ್ಲ ವಿಚಾರವಾಗೂ ಮಾತಾಡ್ತಾರೆ ಒಳ ಮೀಸಲಾತಿವರೆಗೆ ಇಲ್ಲಿವರೆಗಾಗಿ ಮಾತಾಡಿಲ್ಲ ಇನ್ನು ಕರ್ನಾಟಕದಲ್ಲಿ ಏನು ಪ್ರಪ್ರಥಮವಾಗಿ ಪರಮೇಶ್ ಸಿದ್ದರಾಮಯ್ಯನವರು ಸ ಸಮಾವೇಶದ ದಲಿತ ಸಂಘಟನೆಗಳ ಐಕ್ಯತಾ ಸಮಾವೇಶದ ಸಂದರ್ಭದಲ್ಲಿ ಮಾತನ್ನು ಕೊಟ್ಟಿದ್ದು ಚುನಾವಣೆ ಸಂದರ್ಭದಲ್ಲಿ ನಾವು ಜ ಒಳ ಮೀಸಲಾತಿಯನ್ನು ಕರ್ನಾಟಕದಲ್ಲಿ ಜಾರಿ ಮಾಡ್ತೀವಿ ಅಂತ ಹೇಳಿದರು ಈಗ ಸುಪ್ರೀಂ ಕೋರ್ಟ್ ಆದೇಶವನ್ನು ಮಾಡಿದ್ದರು ಕೂಡಲೇ ಆದೇಶನ ಜಾರಿ ಮಾಡಬೇಕಂತ ಹೇಳ್ತಾ ಇದ್ದೀನಿ ಮತ್ತು ಇಡೀ ರಾಜ್ಯಾದ್ಯಂತ ಒಂಬತ್ತು ಒಂಬತ್ತು ತಾರೀಕೇನು ಒಳಮೀ ಸಲಾತಿ ಜಾರಿಗಾಗಿ ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಜಿಲ್ಲಾ ಮಟ್ಟದಲ್ಲಿ ದಾದಾ ಸಾಹೇಬ್ ಎಣ್ಣುಮೂರ್ತಿ ಡಾಕ್ಟರ್ ಹೆಣ್ಣುಮೂರ್ತಿ ಅವರ ಏನು ನೇತೃತ್ವದಲ್ಲಿ ರಾಜ್ಯದಲ್ಲಿ ನಡೀತದೆ ಆ ಪ್ರತಿಭಟನೆಯಲ್ಲಿ ಇಡೀ ರಾಜ್ಯಕ್ಕೆ ಒಂದು ಸಂದೇಶವನ್ನು ಕೊಡ್ತಾ ಇದ್ದೀವಿ ನಾವು ಕೂಡಲೇ ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕು ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ಈಗಾಗಲೇ ಇಡೀ ರಾಜ್ಯದಲ್ಲಿ ಎಲ್ಲ ಎಸ್ ಸಿ ಎಸ್ ಟಿಗಳು ಜಾಗೃತರಾಗ್ತಾರೆ ಯಾಕಂತಂತಂದರೆ ಸುಪ್ರೀಂ ಕೋರ್ಟ್ ಒಂದು ಕ್ರಾಂತಿಯಾದ ಒಂದು ಆದೇಶವನ್ನು ಕೊಟ್ಟೈತಿ ಈ ಆದೇಶವನ್ನು ಕೊ ನೀವೇನಾದ್ರು ಜಾರಿ ಮಾಡಲಿಲ್ಲ ಅಂತಂದರೆ ಇವತ್ತು ಮನೆ ಮನೆಯಲ್ಲಿ ಜಾಗೃತರಾದರೆ ಮತದಾನದ ಬಗ್ಗೆ ಜನ ಜಾಗೃತರಾದರೆ ಮುಂದಿನ ಚುನಾವಣೆಯಲ್ಲಿ ತುಂಬ ಪ್ರಾಬ್ಲಮ್ ಆಗುತ್ತೆ ಯಾವ ಪಕ್ಷ ಒಳ ಮೀಸಲಾತಿ ಬಗ್ಗೆ ತತ್ಕ್ಷಣ ಜಾರಿ ಮಾಡೋದಕ್ಕೆ ಮುಂದಾಗ್ತಾರೆ ಆ ಆ ಚುನಾವಣೆ ಆ ಪಕ್ಷದ ಬಗ್ಗೆ ಇಡೀ ಎಸ್ ಸಿ ಎಸ್ ಟಿ ಜನಾಂಗ ಪರವಾಗಿರ್ತದೆ ಅಂತ ಹೇಳೋದ್ರ ಮೂಲಕ ನಾನು ನಾ ಮಾತನ್ನು ನಡೆಸ್ತಾ ಇದ್ದೀನಿ